ಕರ್ನಾಟಕದ ಕಾರಾಗೃಹ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ಮೂರು ಮತ್ತು ನಿಯಮಾವಳಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ವಿಚಾರಣಾಧೀನ ಖೈದಿಗಳಿಗೆ ಏನೇನು ಸೌಲಭ್ಯಗಳನ್ನು ಜೈಲಿನಲ್ಲಿ ನೀಡಬೇಕು ಅನ್ನೋದರ ಬಗ್ಗೆ ಉಲ್ಲೇಖ ಇದೆ. ಇದರ ಆಧಾರದ ಮೇಲೆಯೇ ನಟ Darshan ಜೈಲಿನಲ್ಲಿ ತಮಗೆ ಕನಿಷ್ಠ ಸೌಲಭ್ಯಗಳನ್ನ ನೀಡಬೇಕು ಅಂತ ಕೋರ್ಟ್ಗೆ ಮನವಿಯನ್ನ ಮಾಡಿಕೊಂಡಿದ್ರು. ಜೈಲಿನ ಮ್ಯಾನ್ಯುಯಲ್ನಲ್ಲಿರುವ ಕನಿಷ್ಠ ಮೂಲ ಸೌಕರ್ಯಗಳು ಕೂಡ ತಮಗೆ ಸಿಗ್ತಾ ಇಲ್ಲ ಅಂತ ನಟ Darshan ಕೋರ್ಟ್ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ಹಾಗಾದ್ರೆ ಕರ್ನಾಟಕದ ಕಾರಾಗೃಹ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ಮೂರು ಮತ್ತು ನಿಯಮಾವಳಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಏನೇನು ಸೌಲಭ್ಯ ನೀಡೋ ಬಗ್ಗೆ ಉಲ್ಲೇಖ ಇದೆ. Darshan ಈಗ ವಿಚಾರಣಾಧೀನ ಖೈದಿಯಾಗಿರೋದ್ರಿಂದ ಏನೇನು ಸೌಲಭ್ಯ ನೀಡಬೇಕು ಎಂಬ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ. ಕರ್ನಾಟಕ ಕಾರಾಗೃಹ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ಮೂರು ಮತ್ತು ನಿಯಮಾವಳಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು ಹತ್ಯೆ ಆರೋಪಿಗಳಿಗೆ ಅಂದ್ರೆ ವಿಚಾರಣೆಯಲ್ಲಿ ಇರುವವರು ಸಂಬಂಧಿಸಿದ ಮುಖ್ಯ ನಿಯಮಗಳು. ಪ್ರತ್ಯೇಕ ವ್ಯವಸ್ಥೆ. ವಿಚಾರಣಾಧೀನ ಕೈದಿಗಳನ್ನ ಶಿಕ್ಷೆ ಅನುಭವಿಸ್ತಾ ಇರೋ ಕೈದಿಗಳಿಂದ ಪ್ರತ್ಯೇಕವಾಗಿ ಇಡಬೇಕು. ಮಹಿಳಾ ಮತ್ತು ಪುರುಷ ಕೈದಿಗಳನ್ನ ಪ್ರತ್ಯೇಕಿಸಬೇಕು. ಕಿರಿಯ ಅಪರಾಧಿಗಳನ್ನ ಗಟ್ಟಿ ಅಪರಾಧಿಗಳ ಜೊತೆ ಸೇರಿಸಬಾರದು. ವಸತಿ ಮತ್ತು ಆಹಾರ. ಕೈದಿಗಳಿಗೆ ಸೂಕ್ತ ಸೆಲ್ ಅಥವಾ ಬ್ಯಾರಾಕ್, ಹಾಸಿಗೆ, ಬಟ್ಟೆ ನೀಡಬೇಕು. ಕಾರಾಗೃಹ ನಿಯಮಾವಳಿಯಂತೆ ನಿಗದಿತ ಆಹಾರ, ಸಸ್ಯಾಹಾರಿ ಆಯ್ಕೆ ಲಭ್ಯವಿರುತ್ತೆ. ವೈದ್ಯಕೀಯ ಸೌಲಭ್ಯಗಳು. ಪ್ರತಿಯೊಂದು ಜೈಲಿಗೂ ವೈದ್ಯರಿರಬೇಕು. ಪ್ರವೇಶ ಸಮಯದಲ್ಲಿ ವೈದ್ಯಕೀಯ ತಪಾಸಣೆ, ಅನಾರೋಗ್ಯವಾಗಿದ್ರೆ ಚಿಕಿತ್ಸೆ. ಭೇಟಿ ಮತ್ತು ಮಾತುಕತೆ. ಕುಟುಂಬದವರು, ಸ್ನೇಹಿತರು, ವಕೀಲರನ್ನ ಮೇಲ್ವಿಚಾರಣೆಯ ಅಡಿಯಲ್ಲಿ ಭೇಟಿ ಮಾಡಲು ಹಕ್ಕು. ಪತ್ರ ಬರೆದುಕೊಳ್ಳಲು, ಸ್ವೀಕರಿಸಲು ಅವಕಾಶ. ನ್ಯಾಯಾಲಯ ಹಾಜರು. ವಿಚಾರಣಾಧೀನ ಖೈದಿಯನ್ನ ಕೋರ್ಟ್ಗೆ ಸಮಯಕ್ಕೆ ಸರಿಯಾಗಿ ಹಾಜರು ಮಾಡಬೇಕು. ಕೆಲಸ. ವಿಚಾರಣಾ ಕೈದಿಗಳನ್ನ ಕೆಲಸ ಮಾಡಲು ಬಲವಂತ ಮಾಡಬಾರದು. ಸ್ವಯಂ ಇಚ್ಛೆಯಿಂದ ಕೆಲಸ ಮಾಡಲು ಅವಕಾಶ ನೀಡಬೇಕು. ಕರ್ನಾಟಕ ಕಾರಾಗೃಹ ಮ್ಯಾನ್ಯುಯಲ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಹಾಗೂ ನಂತರದ ತಿದ್ದುಪಡಿ. ವಿಂಗಡಣೆ. ಹತ್ಯೆ ಆರೋಪಿಗಳನ್ನ ಸಾಮಾನ್ಯವಾಗಿ ಹೈ ಸೆಕ್ಯುರಿಟಿ ಬ್ಯಾರಾಕ್ನಲ್ಲಿ ಇರಿಸಲಾಗುತ್ತೆ. ಸಣ್ಣ ಅಪರಾಧಿಗಳೊಂದಿಗೆ ಸೇರಿಸಬಾರದು. ಮೂಲಭೂತ ಸೌಲಭ್ಯಗಳು: ಹಾಸಿಗೆ, ಬಟ್ಟೆ, ಸೊಳ್ಳೆ ಪರದೆ, ಸ್ನಾನದ ವ್ಯವಸ್ಥೆ, ನಿಯಮಿತ ವೈದ್ಯಕೀಯ ತಪಾಸಣೆ ಮತ್ತು ಅಗತ್ಯವಿದ್ರೆ ಆಸ್ಪತ್ರೆಗೆ ಕಳುಹಿಸೋ ವ್ಯವಸ್ಥೆ. ಆಹಾರ: ಸಮತೋಲನ ಆಹಾರ. ವೈದ್ಯಕೀಯ ಅಗತ್ಯವಿದ್ರೆ ವಿಶೇಷ ಆಹಾರ ಅಥವಾ ಸಸ್ಯಾಹಾರಿ ವ್ಯವಸ್ಥೆ. ಮನರಂಜನೆ: ಪತ್ರಿಕೆ, ಗ್ರಂಥಾಲಯ, ವಿದ್ಯಾಭ್ಯಾಸ ಸೌಲಭ್ಯ. ಸೀಮಿತ ಆಟ ಅಥವಾ ಕ್ರೀಡೆ. ಕಾನೂನು ಸಹಾಯ. ವಕೀಲರನ್ನ ಖಾಸಗಿಯಾಗಿ ಭೇಟಿಯಾಗಲು ಹಕ್ಕು. ಅಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ. ಉಚಿತ ಕಾನೂನು ಸಹಾಯ. ಆಧ್ಯಾತ್ಮಿಕ ಅವಶ್ಯಕತೆ. ಧಾರ್ಮಿಕ ಗ್ರಂಥ ಓದುವ ಅವಕಾಶ. ಪೂಜಾರಿ, ಪಾದ್ರಿಗಳ ಭೇಟಿಗೆ ಅನುಮತಿ. ಪೇರೋಲ್ ಜಾಮೀನು. ವಿಚಾರಣಾ ಕೈದಿಗೆ ಜಾಮೀನು ಕೊಡೋದು ಕೋರ್ಟ್ ನಿರ್ಧಾರ. ಪೇರೋಲ್ ಸೌಲಭ್ಯ ಶಿಕ್ಷೆಗೆ ಗುರಿಯಾದ ಖೈದಿಗಳಿಗೆ ಮಾತ್ರ ಅನ್ವಯ.
ಭದ್ರತಾ ನಿರ್ಬಂಧಗಳು. ಹತ್ಯೆ ಆರೋಪಿಗಳಿಗೆ ಸಾಮಾನ್ಯ ಕೈದಿಗಳಿಗಿಂತ ಹೆಚ್ಚು ನಿಯಂತ್ರಣ. ಭೇಟಿ ಮಾಡುವವರಿಗೆ ಕಟ್ಟುನಿಟ್ಟಿನ ತಪಾಸಣೆ. ಹತ್ಯೆ ಆರೋಪಿಗೆ ವಿಶೇಷ ಸೌಲಭ್ಯ. ಐಷಾರಾಮಿ ಸೌಲಭ್ಯಗಳು, ಟಿವಿ, ಮೊಬೈಲ್, ವಿಶೇಷ ಆಹಾರ ಸಿಗೋದಿಲ್ಲ. ಶಿಕ್ಷೆ ಅನುಭವಿಸ್ತಾ ಇರೋ ಕೈದಿಗಳಿಗೆ ಮಾತ್ರ ರಿಮಿಷನ್, ಪೇರೋಲ್, ಕೆಲಸದ ಹಕ್ಕು ಅನ್ವಯಿಸುತ್ತೆ. ಹೈ ಪ್ರೊಫೈಲ್ ಕೈದಿಗಳು ಇದ್ರೆ ಎ ಕ್ಲಾಸ್ ವರ್ಗದಲ್ಲಿ ಇರಿಸಿ ಸ್ವಚ್ಛ ಕೊಠಡಿ, ಉತ್ತಮ ಆಹಾರ, ಪತ್ರಿಕೆ ನೀಡಬಹುದು. ಆದರೂ ಅದು ಕೂಡ ನಿಯಮದ ಮಿತಿಯೊಳಗೆ ಇರಬೇಕು. ಜೈಲು ಮ್ಯಾನ್ಯುಯಲ್ ಪ್ರಕಾರ Darshanಗೆ ನೀಡಬಹುದಾದ ಸೌಲಭ್ಯಗಳು: ಚಾಪೆ, ದಿಂಬು, ಬೆಡ್ಶೀಟ್, ಚಪ್ಪಲಿ, ಚಳಿಗಾಲದಲ್ಲಿ ಸ್ವಲ್ಪ ದಪ್ಪನೆಯ ಹಾಸಿಗೆ. ಜೈಲಿನವರೇ ಇದೆಲ್ಲವನ್ನ ಕೊಡಬೇಕು. ಹೆಚ್ಚಿನ ಅವಶ್ಯಕತೆ ಇದ್ರೆ ನಿಯಮಿತವಾಗಿ ಸ್ವಂತವಾಗಿ ಖರೀದಿ ಮಾಡಬಹುದು. ಮ್ಯಾನ್ಯುಯಲ್ ಪ್ರಕಾರ ಜೈಲಿನ ಊಟ ಕೊಡಬೇಕು. ವಾಕಿಂಗ್ ಮಾಡಲು ಅವಕಾಶ ಕೊಡಬೇಕು. ಮನೆಯವರ ಭೇಟಿಗೆ ವಾರದಲ್ಲಿ ಎರಡು ದಿನ ಅವಕಾಶ. ವಾರದಲ್ಲಿ ಎರಡು ದಿನ ಫ್ಯಾಮಿಲಿಗೆ ಕರೆ ಮಾಡಬಹುದು. ಕಾಮನ್ ಏರಿಯಾದಲ್ಲಿ ಟಿವಿ ನೋಡಲು ಅವಕಾಶ. ದೈಹಿಕ ಚಟುವಟಿಕೆಯಲ್ಲಿ ಭಾಗಿಯಾಗಲು ಅವಕಾಶ. ಕೇರಂ, ವಾಲಿಬಾಲ್, ಶಟಲ್, ಚೆಸ್ ಆಡಲು ಅವಕಾಶ. ಪುಸ್ತಕಗಳು ಮತ್ತು ಪೇಪರ್ ಓದಲು ಅವಕಾಶ ನೀಡಬೇಕು. ಮನಿ ಆರ್ಡರ್ನಲ್ಲಿ ಹತ್ತು ಸಾವಿರದವರೆಗೆ ಹಣವನ್ನು ತರಿಸಿಕೊಳ್ಳಬಹುದು. ಕಾಂಡಿಮೆಂಟ್ನಲ್ಲಿ ಹಣ ನೀಡಿ ಸಿಹಿ ತಿಂಡಿ, ಬೇಕರಿ ಉತ್ಪನ್ನಗಳ ತಿನ್ನಲು ಅವಕಾಶ ನೀಡಬೇಕು.